ನೀವೇನ ಹೇಳ್ರಿ, ಒಂದು ಸಂಸಾರಕ್ಕೆ ಗಂಡ ದಿಕ್ಕಿಲ್ಲ ಅಂದ್ರೆ ಆ ಸಂಸಾರ ಸಾಗಿಸೋದು ಹೆಣ್ಮಕ್ಳಿಗೆ ಭಾಳ ಅಂದ್ರ ಭಾಳ ಕಷ್ಟ ಆಗ್ತೈತಿ. ಅವರಿವರ ಮನೆಯೊಳಗೆ ರಟ್ಟಿ ನೋಯಿಸ್ಕೊಂಡು ರೊಟ್ಟಿ ಬಡ್ದ ತಮ್ಮ ಮಗಳನ್ನ ಇಷ್ಟು ದಿನ ಓದಿಸಿದ್ರು ಈ ಹೆಣ್ಮಗಳ. ಇನ್ನು ಮುಂದೆ ನನ್ನ ಕೈಯಾಗ ಓದ್ಸಾಕಾಗಲ್ಲಮ್ಮ, ಏನು ಮಾಡ್ತಿ ನೋಡಂತ ಇವ್ರ ತಾಯಿ ಹೇಳಿದಾಗ ಈ ಹೆಣ್ಮಗಳಿಗೆ ನೆನಪಾಗಿದ್ದು ಸಾವಿರಾರು ವಿದ್ಯಾರ್ಥಿಗಳಿಗೆ ಸಹಾಯ ಮಾಡೋ ಸಚಿವ Santosh Lad.
ಅವ್ರ ತಾಯಿನಿಲ್ರಿ ತಂದಿನಿಲ್ರಿ ನನಗೂ.
ಇಬ್ರು ಇಲ್ಲ, ಅವ್ರು ಇದ್ದಿದ್ರೆ ಒಂದ್ ಸ್ವಲ್ಪ ಏನಾರ ನಡೀತಿತ್ತು.
ಏನಾರ ಹೆಲ್ಪ್ ಮಾಡ್ತಾರ ತಾಯಿಯವ್ರು ಇದ್ದಿದ್ರೆ ಅವ್ರದ್ದು ಭಾಳ ತ್ರಾಸ ಇತ್ತು ಅವ್ರ ಮನ್ಯಾಗ. ಭಾಳ ಕಷ್ಟ ರೀ. ಹೊರಗಿನವ್ರು ಹೆಂಗೋ ಒಬ್ರು ರೇಷನ್ ಕೊಡಿಸ್ತಾರ ನೋಡ್ರಿ ಹೊರಗಿನವ್ರು.
ನಿಮ್ಗ ಅವ್ವ ಅಪ್ಪ ಮೇಲೆ
2,000 ರೂಪಾಯಿ ಇನ್ನ ಒಂದ್ ಮನೆ ರೊಟ್ಟಿ ಕೊಡಾಕ ಹೋಗಿಲ್ರಿ, 1,000 ರೂಪಾಯಿ ಕೊಡ್ತಾರ್ರಿ. ಭಾಳ ತ್ರಾಸ ಐತ್ರಿ. ಏನ್ 15 ವರ್ಷ ತಕ್ಕಿದ್ರೆ ಅವರಪ್ಪ ಎಲ್ಲ ಸತ್ ತೀರ್ಕೊಂಡ್ರೆಲ್ಲ ಅವ್ರಪ್ಪನ ಸಂಸ್ಕಾರ ಎಲ್ಲ ಐಕನೆ ಮಾಡ ನೋಡ್ರಿ. ಎಷ್ಟು ಕಲಿತಿ ಕಲಿವ ಎಲ್ಲ ಸಾಲ ಮಾಡಿದ್ರು ಕಲಿಸ್ತಾರ.
ನಿಂಗ ಅನಿಸ್ತಿರ್ಬೇಕ, ನಮ್ಮಪ್ಪ ಇದ್ದಿದ್ರೆ ಚಲೋ ಅಂತ ಹೇಳಿ.
ಅಂದ್ರೆ ಎಜುಕೇಶನಿಗೆ ಏನೂ ಪ್ರಾಬ್ಲಮ್ ಬರ್ತಿದ್ದಿಲ್ಲ ನಂಗೆ. ಅಟ್ಲೀಸ್ಟ್ ಚಲೋ ವೇದಾಗ ಕಲಿತಿದ್ದೆ.
ನಾವಿವತ್ತ ಗೀತಾ ಅವ್ರ ಮನೆಯೊಳಗೆ ಇದೇವಿ. ಇದು ಧಾರವಾಡದ ಒಂದ್ ಗಣಾಚಾರಿ ಗಲ್ಲಿಯಲ್ಲಿ ಬರುವಂತಹ ಇವ್ರದ್ದೊಂದ್ ಮನೆ. ಸೊ ಇವರೇ ಯಜಮಾನರು ಕಳೆದ 3 ವರ್ಷದಿಂದ ಆಟೋ ಡ್ರೈವಿಂಗ್ ಕೆಲಸ ಮಾಡಿ 3 ವರ್ಷದ ಹಿಂದೆನೆ ತೀರ್ಕೊಂಡಾರ. ಸೊ ಈ ಅಮ್ಮ ಒಬ್ರೇ ಒಂದ್ ಮನೆಗೆ ರೊಟ್ಟಿ ಮಾಡಾಕ್ ಹೋಗಿ ಕೇವಲ ಅವ್ರು 1,000 ಇವರಿಗೆ ಪಗಾರ ಕೊಡ್ತಾರ. ಸೊ ಆ 1,000ದಿಂದ ಈ ಮಗಳನ್ನ ಕಟ್ಕೊಂಡು ಮನೆ ಕೆಲಸವನ್ನ ಮಾಡ್ಕೊಂಡು ತಮ್ಮ ಜೀವನವನ್ನ ಸಾಗ್ಸಕತ್ತಾರ. ಸೊ ಆ ಹುಡುಗಿ ಈಗ SSLC ಮುಗಿಸಿ ಮುಂದೇನೋ ಆಗ್ಬೇಕು ನಾ ಅಂತ ಹೇಳಿ ನೋಡಾಕತ್ರ ಅವ್ರಿಗೆ ಫೀಸ್ ತುಂಬಾಕ ಕಷ್ಟ ಆಗಕತ್ತೈತಿ. ಸೊ ಆ ನಿಟ್ಟಿನಲ್ಲಿ ಅವರು ದಾದಾ ಅವ್ರ ಹತ್ರ ಡೈರೆಕ್ಟ್ ತಾವೇ ಹೋಗಿ ಹೆಲ್ಪ್ ಕೇಳಾರ, ಈ ತರ ಐತಿ ಅಂತ ಹೇಳಿ ಈ ಮಗುನ ಹೆಲ್ಪ್ ಕೇಳಿ ಇವತ್ತಿನ ದಿನ ನಾವಿಲ್ಲಿ ಬಂದೀವ್ರಿ. ನಿಮ್ಮ ಡಿಪ್ಲೊಮಾ ಇನ್ CP ಎಜುಕೇಶನ್ಗೆ ಸರ್ ಇದನ್ನ ಕೊಟ್ ಕಳ್ಸಾರಿ ಅವ್ರ ಫೌಂಡೇಶನ್ ಕಡೆಯಿಂದ. ಅಮ್ಮ ನೀವ ನಿಮ್ ಕೈಯಾರೆ ನಿಮ್ ಮಗಗ್ ಕೊಡ್ರಿ. And sir all the best ಹೇಳ್ಯಾರ, ಆಕಿ ಚೆನ್ನಾಗಿ ಓದಂತ ಹೇಳ್ಯಾರ.
ಭಾಳ ನೀಡೆಡ್ ಇದ್ದಾಗ ಹೆಲ್ಪ್ ಮಾಡಿದಕ್ಕೆ sir thank you so much.
Thank you.
I am proud of them. ಭಾಳ ಅಂದ್ರೆ ಭಾಳ ಹೆಲ್ಪ್ ಮಾಡ್ತಾರೆ ಎಲ್ಲರಿಗೂ. ಸೊ ಹಿಂಗ ಅವ್ರ ಚಂದಾಗಿರ್ಲಿ, ಎಲ್ಲರಿಗೂ ಹೆಲ್ಪ್ ಮಾಡ್ಕೋತಿರ್ಲಿ.